Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬುಧವಾರ ಅಂದರೆ ಗಣಪತಿಗೆ ಪೂಜೆ ಮಾಡುವಂಥ ದಿನ. ಆದರೆ ಈ ದಿನ ನಾನು ಹೇಳ್ತಾ ಇರುವಂಥ ಒಂದು ಪರಿಹಾರ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ನಮ್ಮ ಜೀವನದಲ್ಲಿ ಒಂದು ಜಾತಕ ದೋಷಗಳಿರಬಹುದು, ಗ್ರಹ ದೋಷಗಳು ಇರಬಹುದು, ಅಥವಾ ಶನಿ ದೋಷ ಇರಬಹುದು. ಅದಕ್ಕೆ ನಾವು ಏನು ಮಾಡಿದ್ರೂ ಕೂಡ ಯಾಕೋ ಎಲ್ಲ ಕೆಲಸಗಳಲ್ಲೂ ಕೂಡ ಸೋಲು ಅನ್ನೋದೇ ಕಾಣ್ತಾ ಇದೆ. ನಾವು ಯಾರ ಹತ್ರ ಮಾತಾಡ್ಸೋಕೆ ಹೋದರೂ ಕೂಡ ಅವರು ನಮ್ಮನ್ನು ಕೆಟ್ಟದ್ದಾಗೆ ನೋಡ್ತಾರೆ. ಅಂದರೆ ಇವ್ರನ್ನ ಏನು ಮಾತಾಡಿಸ್ಬೇಕಾ ಅಂತಲೇ ನೋಡ್ತಾರೆ. ನಾವು ಏನಾದರೂ ಸಹಾಯ ಕೇಳಿದ್ರು ಕೂಡ ನಮ್ಮ ಜೊತೆಯಲ್ಲಿ ಹುಟ್ಟಿದಂಥವರೇ ಇರಬಹುದು, ಅಥವಾ ನಮಗೆ ತುಂಬ ಪರಿಚಯಸ್ಥರೇ ಇರಬಹುದು, ನಮ್ಮ ನೆಂಟರೇ ಇರಬಹುದು. ಏನೋ ಪ್ರಾಬ್ಲಮ್ ಇದೆ ಅಂತಂದ್ಬಿಟ್ಟು ಅವ್ರ ಹತ್ರ ಏನೋ ಒಂದು ಸಹಾಯ ಕೇಳ್ತೀವಿ ಅಂದ್ಕೊಳ್ಳಿ, ಅವರು ನಮ್ಮನ್ನು ಯಾರೋ ದೂರದ ವ್ಯಕ್ತಿಗಳು ಅನ್ನೋ ಥರ ನೋಡ್ತಾರೆ. ತುಂಬ ಮನಸ್ಸಿಗೆ ಕಷ್ಟ ಆಗ್ಬಿಡುತ್ತೆ, ಯಾರೂ ಸಹಾಯ ಮಾಡ್ತಾ ಇಲ್ಲ. ಮನೆಯಲ್ಲೂ ಹೊಂದಾಣಿಕೆ ಅನ್ನೋದಿಲ್ಲ. ಇರೋದು ನಾಲ್ಕೇ ಜನ ಆದರೂ ನಾಲ್ಕು ಮುಖಗಳು, ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದಾರೆ. ಸಂತೋಷವಾದ ಗಳಿಗೆಗಳು ನಾವು ಒಂದು ಅದು ಫೀಲ್ ಮಾಡ್ತಾ ಇಲ್ಲ. ಯಾಕೆ ಈ ಥರ ಆಗ್ತಾಯಿದೆ ನಮ್ಮ ಲೈಫಲ್ಲೇ ಈ ಥರ ಅಂತ ನಾವು ಒಂದೊಂದು ಸಾರಿ ನಮಗೆ ಆ ಪ್ರಶ್ನೆಗಳು ಅನ್ನೋದು ಮೂಡ್ತಾ ಇರುತ್ತೆ. ನಾವು ಆಗ ಯೋಚನೆ ಮಾಡೋದು ಬಿಟ್ಟು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಜೀರಿಗೆಯ ಪರಿಹಾರ. ಜೀರಿಗೆ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿ ಸದಾ ಕಾಲ ಇರುವಂಥದ್ದು. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಹಣಕಾಸಿನ ಸಮಸ್ಯೆಗಳನ್ನು ಯಾರು ಕಠಿಣವಾಗಿ ಒಂದು ಪರಿಹಾರಕ್ಕೋಸ್ಕರ ಹುಡುಕ್ತಾ ಇರ್ತೀರ ನೋಡಿ, ಅಂಥವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ನಿಜವಾಗ್ಲೂ ಕ್ರಮಕ್ರಮವಾಗಿ ಹಣಕಾಸಿನ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಏನೇ ಬಾಧೆಗಳು ಪಡ್ತಾ ಇದ್ರೂ ಕೂಡ ಅದರಿಂದ ನೀವು ಹೊರಗೆ ಬರೋದಕ್ಕೆ ಜೀರಿಗೆಯ ಪರಿಹಾರ ಸಹಾಯಕ್ಕೆ ಬರುತ್ತೆ. ಎಷ್ಟೋ ವಿಡಿಯೋಗಳಲ್ಲಿ ನಾನು ಜೀರಿಗೆಯ ಬಗ್ಗೆ ತಿಳಿಸಿದ್ದೆ. ಆದರೆ ಒಂದೊಂದು ವಿಧಾನದಲ್ಲೂ ಒಬ್ಬೊಬ್ಬರಿಗೆ ಇದು ಸಹಾಯಕ್ಕೆ ಬರುತ್ತೆ. ಯಾಕಂದರೆ ಎಲ್ಲ ಪರಿಹಾರಗಳು ಕೂಡ ಎಲ್ರಿಗೂ ಸೂಟ್ ಆಗಬೇಕು ಅಂತ ಏನೂ ಇರೋದಿಲ್ಲ. ಅವರವರ ಒಂದು ಜನ್ಮ ದೋಷಗಳು ಇರಬಹುದು ಅಥವಾ ಗ್ರಹ ದೋಷಗಳು ಇರಬಹುದು. ಏನೇ ಒಂದು ದೋಷಗಳಿದ್ದರೂ ಕೂಡ ನಾವು ಮಾಡಿಕೊಳ್ಳುವಂಥ ದೊಡ್ಡ ದೊಡ್ಡ ಪೂಜೆಗಳು ಕೂಡ ಒಂದೊಂದು ಸಾರಿ ಕೈ ಹಿಡಿಯೋದಿಲ್ಲ. ಎಷ್ಟೋ ಜನ ದುಡ್ಡು ಖರ್ಚು ಮಾಡಿ ಪರಿಹಾರಗಳನ್ನು ಮಾಡ್ಕೊಂಡಿರ್ತಾರೆ. ಆದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಪಂಡಿತರು ತಿಳಿಸಿದಂಥ ವಿಧಾನಗಳು ಸಾಕಷ್ಟು ಇದೆ, ಅವರು ಉಲ್ಲೇಖ ಮಾಡಿದ್ದಾರೆ ಸ್ನೇಹಿತರೆ. ಇವುಗಳನ್ನೆಲ್ಲ ಸಾಧಾರಣವಾಗಿ ನಾವು ಈ ದಿನಗಳಲ್ಲಿ ಮಾಡಿಕೊಂಡಾಗ ನಮಗೆ ದೇವರ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ ಅಂತಂದ್ಬಿಟ್ಟು. ಗಣಪತಿ ಯಾವಾಗಲೂ ವಿಘ್ನ ವಿನಾಶಕ, ಅಂದರೆ ಏನೇ ವಿಘ್ನಗಳು ಬಂದರೂ ಕೂಡ ಅದನ್ನು ವಿನಾಶ ಮಾಡ್ತಾನೆ ಆ ತಂದೆ. ಅದಕ್ಕೋಸ್ಕರ ವಿನಾಯಕನನ್ನು ಮನಸ್ಸಲ್ಲಿ ಆರಾಧನೆ ಮಾಡ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬುಧವಾರ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಸುಮಾರು ಜನಕ್ಕೆ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಸಮಯ ಇರೋದಿಲ್ಲ. ಯಾಕಂದರೆ ಆಚೆ ನಾವು ದುಡಿಯೋಕೆ ಹೋಗಿರ್ತೀವಕ್ಕ, ಬಂದು ನಾವು ಸ್ನಾನ ಮಾಡಿ ಮತ್ತೆ ಪರಿಹಾರ ಪೂಜೆ ಅಂತ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ನಮಗೂ ಕೂಡ ತುಂಬ ಈಸಿಯಾಗಿ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪರಿಹಾರವನ್ನು ತಿಳಿಸಿ ಅಂತ ಕೂಡ ಸಾಕಷ್ಟು ಜನ ಹೇಳ್ತೀರಾ. ನೋಡಿ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಇರ್ತಾರೆ. ಅವರು ಕೂಡ ಸಂಬಂಧಗಳಲ್ಲಿ ದೂರ ಆಗಿಬಿಟ್ಟಿರ್ತಾರೆ. ಏನೋ ಮಾತುಕತೆಗಳಲ್ಲಿ ಒಂದು ಹೆಚ್ಚು ಕಡಿಮೆ ಆಗಿ ಎಷ್ಟೋ ದಿನ ಬಾಯಿ ಮಾತಲ್ಲಿ ಬಿಟ್ಬಿಟ್ಟಿರ್ತಾರೆ. ಆಗ ನಾವು ಅವ್ರ ಜೊತೆ ಮತ್ತೆ ಮಾತಾಡಬೇಕು, ಒಳ್ಳೆ ಸಂಬಂಧನ ಬೆಳೆಸ್ಕೊಳ್ಬೇಕು ಅಂತಂದ್ಬಿಟ್ಟು ಅದು ಫ್ರೆಂಡ್ಸಲ್ಲಿರಬಹುದು, ರಕ್ತ ಸಂಬಂಧದಲ್ಲಿರಬಹುದು, ನಿಮ್ಮ ಸಂಬಂಧಿಕರಲ್ಲೇ ಇರಬಹುದು. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಚೆನ್ನಾಗಿರಬೇಕು ಅಂತ ನಾವು ಅಂದ್ಕೊಳ್ತೀವಿ ಅಲ್ವಾ? ಆಗ ಎಲ್ಲ ರೀತಿಯಲ್ಲೂ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದಾದ್ರೂ ಒಂದಾದ್ರೂ ಅಲ್ಲಿ ಒಂದು ಸ್ವಲ್ಪ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಅದೆಲ್ಲವೂ ನಾವು ಸಮಾನವಾಗಿ ಮುಂದೆ ತಗೊಂಡೋಗೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಗಣಪತಿಯ ಪೂಜೆ ಮಾಡ್ಕೊಂಡಿದ್ರೆ ಬುಧವಾರಗಳ ದಿನದಲ್ಲಿ ಮರೆಯದೆ ಸ್ನೇಹಿತರೆ, ಯಾರಿಗಾದರೂ ನೀವು ಹೆಸರು ಕಾಳನ್ನು ಕೂಡ ದಾನ ಮಾಡಬಹುದು. ನಿಮ್ಮ ಮಕ್ಕಳೇನಾದರೂ ಇದ್ದರೆ, ಎಷ್ಟು ಚಿಕ್ಕ ಮಕ್ಕಳಾಗಿರಬಹುದು ಅಥವಾ ಎಷ್ಟು ದೊಡ್ಡ ಮಕ್ಕಳೇ ಆಗಿರಬಹುದು, ಯಾಕಂದರೆ ಆ ಮಕ್ಕಳೇ ನಮಗೆ ಮುಂದಿನ ಫ್ಯೂಚರ್ ಅಂತ ಹೇಳ್ತೀವಲ್ವಾ. ಅವ್ರ ಕೈಯಲ್ಲಿ ನೀವು ಹೆಸರು ಕಾಳನ್ನು ದಾನ ಮಾಡಿಸ್ಬಹುದು ಸ್ನೇಹಿತರೆ. ದೇವಸ್ಥಾನಕ್ಕಾದರೂ ಕೊಡಬಹುದು. ಯಾರಿಗಾದರೂ ಅಗತ್ಯ ಇದ್ದರೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ, 1/4 kg, ಅರ್ಧ kg ಅಥವಾ 1 kg ಎಷ್ಟಾದರೂ ಕೂಡ ಕೊಡಬಹುದು. ಯಾಕಂದರೆ ಈ ರೀತಿ ಕೊಟ್ಟಾಗ ಬುಧವಾರಗಳ ದಿನದಲ್ಲಿ ನಮಗೆ ಎಷ್ಟು ಬೆಟ್ಟದಷ್ಟು ಸಮಸ್ಯೆಗಳಿದೆ ಅಂತ ಹೇಳುವಂಥವರು ಕೂಡ ಈ ದಾನವನ್ನು ಮಾಡಿದಾಗ ಬೇಗನೆ ನಮಗೆ ಇರುವಂಥ ಸಾಲಗಳಿರಬಹುದು, ಆ ನೆಮ್ಮದಿ ಇಲ್ಲದೆ ಇರುವಂಥ ಜೀವನ ಇರಬಹುದು, ಆರೋಗ್ಯ ಸಮಸ್ಯೆಗಳಿರಬಹುದು, ಎಲ್ಲವೂ ಕೂಡ ಚೆನ್ನಾಗಾಗುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಮತ್ತು ಈ ಪರಿಹಾರವನ್ನು ಮತ್ತೊಂದು ತಿಳಿಸ್ತಾ ಇದ್ದೀನಿ, ಜೀರಿಗೆಯ ಪರಿಹಾರ. ಜೀರಿಗೆ ನಾವು ಎಷ್ಟೋ ಪರಿಹಾರಗಳಿಗೆ ತಗೊಂಡಿದ್ದೀವಿ. ನೀವು ಬೇಕಾದರೆ ನಿಮಿಷಗಳಲ್ಲೇ ಈ ಪರಿಹಾರ ನಮಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅನ್ನೋದು ಕೂಡ ನೀವೇ ಹೇಳ್ತೀರಾ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ. ಒಂದು ಸ್ಪೂನಷ್ಟು ಜೀರಿಗೆಯನ್ನು ನೀವು ತಗೊಳ್ಳಿ. ಖಾಲಿ ಪೇಪರ್ ಇರಬೇಕು, ಆ ಪೇಪರಲ್ಲಿ ಬರ್ದಿರಬಾರ್ದು, ಗೆರೆಗಳು ಇರಬಾರ್ದು. ಆ ಥರ ಇರುವಂಥ ಪೇಪರನ್ನು ನೀವು ನೋಡ್ಕೊಳ್ಳಿ. ನೋಡ್ಕೊಂಡಿದ್ದೆ ಯಾವುದಾದ್ರೂ ಓಂ ಗಂ ಗಣಪತೇ ನಮಃ ಅಂತಾದರೂ ಹೇಳ್ಕೊಳ್ಳಿ. ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ ಅಂತಂದ್ಬಿಟ್ಟು 21 ಬಾರಿ ಹೇಳ್ಕೊಳ್ಳಿ. ಯಾಕಂದರೆ 21 ಅನ್ನೋದು ಗಣಪತಿಯ ಒಂದು ಸಂಖ್ಯೆಗಳು. ಹೇಳ್ಕೊಂಡು ಆ ಪೇಪರಲ್ಲಿ ನೀವು ಜೀರಿಗೆಯನ್ನು ಹಾಕ್ಬಿಟ್ಟು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಇದು ತಂತ್ರ ಪರಿಹಾರಗಳಲ್ಲಿ ತುಂಬ ಚೆನ್ನಾಗಿ ತಗೊಳ್ತಾರೆ ಸ್ನೇಹಿತರೆ ಜೀರಿಗೆಯನ್ನು. ನಾವು ಯಾರಾದರೂ ನಮ್ಮನ್ನು ಇಷ್ಟಪಡುವಂಥವರಾಗಿರಬಹುದು, ನಾವು ಇಷ್ಟಪಡುವಂಥವರಾಗಿರಬಹುದು, ನಮ್ಮ ಜೊತೆ ತುಂಬ ಚೆನ್ನಾಗಿರಬೇಕು, ಪ್ರೀತಿಯಿಂದ ಇರಬೇಕು ಅಂತ ನಾವು ಬಯಸ್ತೀವಲ್ವಾ? ಆ ಥರ ಪರಿಹಾರಗಳಿಗೂ ಕೂಡ ಜೀರಿಗೆಯನ್ನು ನಾವು ತಗೊಳ್ತೀವಿ. ಹಠಾತ್ತಾಗಿ ನಮಗೆ ಆರೋಗ್ಯದಲ್ಲಿ ಏರುಪೇರಾದಾಗೂ ಕೂಡ ಜೀರಿಗೆಯನ್ನು ತಗೊಳ್ತೀವಿ. ಜೀರಿಗೆ ನೀರನ್ನು ಕುಡೀರಿ ಅಂತ ಹೇಳ್ತೀವಿ. ಹೊಸ್ತಿಲ ಬಳಿ ಜೀರಿಗೆಯನ್ನು ಹಾಕ್ಕೊಳ್ತೀವಿ. ಎಷ್ಟು ಪ್ರಯೋಜನಕ್ಕೆ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಫೋಲ್ಡ್ ಮಾಡಿದ್ದೆ. ಕೇಳಿಕೊಂಡು ನೀವು ಮನಸ್ಸಲ್ಲೇ ನಮಗಿರುವ ಎಲ್ಲ ಕಷ್ಟಗಳು ಕೂಡ ದೂರ ಮಾಡು ತಂದೆ ಅಂತಂದ್ಬಿಟ್ಟು ನೀವು ಮನಸ್ಸಲ್ಲಿ, ಯಾಕಂದರೆ ಎಷ್ಟೋ ಜನಕ್ಕೆ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸಮಸ್ಯೆಗಳನ್ನು ಅಂತ ಹೇಳ್ತೀವಿ. ಆದರೆ ದೇವ್ರಿಗೆ ನಮ್ಮ ಮನಸ್ಸಿಂದನೇ ಹೇಳ್ಕೊಂಡಾಗ ದೇವರ ಪಾದದ ಹತ್ತಿರ ಹೋಗುತ್ತೆ. ಆಗ ಅದೇ ಭಕ್ತಿಯಿಂದ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ತಲೆದಿಂಬಿನ ಕೆಳಗೆ ನಾವು ಇಟ್ಕೊಂಡಾಗ ಸಬ್ ಕಾನ್ಷಿಯಸ್ ಮೈಂಡು ಅನ್ನೋದು ನಮಗೆ ಏನು ಬೇಕು ನೋಡಿ, ಅದು ನಮ್ಮ ಬ್ರೈನ್ಗೆ ಪಾಸ್ ಆಗ್ತಾ ಹೋಗುತ್ತೆ. ಪ್ರತಿನಿತ್ಯ ಇದು ವರ್ಕ್ ಆಗುತ್ತೆ ಸ್ನೇಹಿತರೆ. ಇದು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದುಕೊಡುವಂಥ ಪರಿಹಾರ ಅಂತ ಕೂಡ ಹೇಳ್ತೀನಿ. ಈ ಥರ ಮಾಡಿಕೊಂಡು ನೀವು ಇದನ್ನು ಒಂದು 3 ದಿನ ಇಟ್ಕೊಳ್ಳಿ ಸ್ನೇಹಿತರೆ. ತಲೆದಿಂಬಿನ ಕೆಳಗೆ ಪ್ರತಿನಿತ್ಯ ನೀವು ಕೈಯಲ್ಲಿ ಇಟ್ಕೊಳ್ಳಿ. ರಾತ್ರಿ ಮಲಗುವಾಗ ಹೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳನ್ನು, ಮತ್ತೆ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಸೇಮ್ 3 ದಿನ ಆದಮೇಲೆ ಅದನ್ನು ನೀವು ತಗೊಂಡೋಗ್ಬಿಟ್ಟು ಯಾರೂ ತುಳಿಬಾರ್ದು. ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ, ಅದ್ರ ಒಳಗಡೆ ಇದನ್ನು ಜೀರಿಗೆಯನ್ನು ಹಾಕಿಬಿಡಿ, ಯಾಕಂದರೆ ಬೇರೆಯವರು ತುಳಿಬಾರ್ದು. ಅದಕ್ಕೆ ಮಣ್ಣು ಮುಚ್ಚಿಬಿಟ್ಟು ಸೀದಾ ಬಂದುಬಿಡಿ. ಬಂದುಬಿಟ್ಟು ಕೈ ಕಾಲು ಮುಖ ತೊಳ್ಕೊಳ್ಳೋದು, ಸ್ನಾನ ಮಾಡೋದು, ಏನೋ ಒಂದು ಆ ಸಮಯಕ್ಕೆ ನೀವು ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಂಡಾಗ ನಿಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ. ನಿಮ್ಮ ಜೀವನಕ್ಕೆ ಖುಷಿ ಕೊಡುವಂಥ ಪರಿಹಾರ. ಧನ್ಯವಾದಗಳು.